ಹಾಯ್ ಸ್ನೇಹಿತರೆ, ರಾತ್ರಿ ನೀವು ಗಾಢ ನಿದ್ರೆಯಲ್ಲಿದ್ದೀರಿ. ದಿನವಿಡೀ ಆಯಾಸದ ನಂತರ ನಿಮ್ಮ ದೇಹ ಮತ್ತು ಮನಸ್ಸು ಸ್ವಲ್ಪ ವಿಶ್ರಾಂತಿ ಪಡೆಯುತ್ತಿದೆ. ಆಗ ಇದ್ದಕ್ಕಿದ್ದಂತೆ ನಿಮ್ಮ ನಿದ್ರೆ ಹಾರಿಹೋಗುತ್ತದೆ. ಕಣ್ಣುಗಳನ್ನು ಒರೆಸಿಕೊಂಡು ಏಳುತ್ತೀರಿ. ಒಂದು ರೀತಿಯ ಅಸಹಜ ಅಸ್ವಸ್ಥತೆಯನ್ನು ಒಳಗೊಳಗೆ ಅನುಭವಿಸುತ್ತೀರಿ. ಸಮಯ ನೋಡುತ್ತೀರಿ. ಪ್ರತಿದಿನದಂತೆ ಗಡಿಯಾರದ ಮುಳ್ಳು ಮಧ್ಯರಾತ್ರಿ 3ರಿಂದ 5 ಗಂಟೆಯ ನಡುವೆ ಇರುತ್ತದೆ. ನಿಮ್ಮ ನಿದ್ರೆ ಭಂಗವಾಗಲು ಒಂದೇ ಕಾರಣ. ನಮ್ಮಲ್ಲಿ ಎಷ್ಟು ಜನರು ಪ್ರತಿದಿನ ರಾತ್ರಿ ಮೂತ್ರ ವಿಸರ್ಜನೆಯ ತೀವ್ರ ಭಾವನೆಯನ್ನು ಅನುಭವಿಸುತ್ತಾರೆ? ನೀವು ಇದನ್ನು ಸಾಮಾನ್ಯ ದೈಹಿಕ ಚಟುವಟಿಕೆಯೆಂದು ಪರಿಗಣಿಸಿ ನಿರ್ಲಕ್ಷಿಸಬಹುದು. ರಾತ್ರಿಯಲ್ಲಿ ಹೆಚ್ಚು ನೀರು ಕುಡಿದಿರಬಹುದು ಅಥವಾ ಇದು ವಯಸ್ಸಾದ ಕಾರಣ ಎಂದು ನೀವು ಭಾವಿಸಬಹುದು. ಆದರೆ ಒಂದು ಕ್ಷಣ ನಿಂತು ಯೋಚಿಸಿದ್ದೀರಾ? ನಿಮ್ಮ ನಿದ್ರೆಗೆ ಏಕೆ ಅಡ್ಡಿಯಾಗುತ್ತದೆ? ಇದು 3ರಿಂದ 5 ಗಂಟೆಗಳ ನಡುವೆ ಮಾತ್ರ ಏಕೆ ಸಂಭವಿಸುತ್ತದೆ? ಇದು ಮಧ್ಯರಾತ್ರಿ 12 ಗಂಟೆಗೆ ಅಥವಾ ಬೆಳಿಗ್ಗೆ 6 ಗಂಟೆಗೆ ಏಕೆ ಸಂಭವಿಸುವುದಿಲ್ಲ? ಇಂದು ನಾವು ಹೇಳುವ ರಹಸ್ಯವನ್ನು ಕೇಳಿದ ನಂತರ ನಿಮ್ಮ ಕಾಲುಗಳ ಕೆಳಗಿನ ನೆಲವು ಅಲುಗಾಡಿದಂತೆ ಅನಿಸಬಹುದು. ಇದು ಸಾಮಾನ್ಯ ವಿಷಯವಲ್ಲ. ಇದು ಬ್ರಹ್ಮಾಂಡದ ದೈವಿಕ ಶಕ್ತಿಗಳು ನಿಮಗೆ ನೇರವಾಗಿ ಕಳುಹಿಸುವ ಒಂದು ಆಳವಾದ ರಹಸ್ಯ ಸಂಕೇತವಾಗಿದೆ. ನೀವು ಇಲ್ಲಿಯವರೆಗೆ ಕೇಳಿರದ ಒಂದು ಕರೆ ಇದಾಗಿರುವುದರಿಂದ ಉಸಿರು ಬಿಗಿ ಹಿಡಿದು ಕುಳಿತುಕೊಳ್ಳಿ. ಇಂದು ಬೆಳಿಗ್ಗೆ 3ರಿಂದ 5 ಗಂಟೆಯ ನಡುವೆ ಮೂತ್ರ ವಿಸರ್ಜನೆಗೆ ನಿಮ್ಮ ನಿದ್ರೆ ಭಂಗವಾಗುವುದು ನಿಮ್ಮ ಜೀವನವನ್ನು ಬದಲಾಯಿಸಲಿರುವ ಅದ್ಭುತ ರಹಸ್ಯ ಎಂದು ನೀವು ತಿಳಿದುಕೊಳ್ಳಲಿದ್ದೀರಿ. ಇದು ನಿಮ್ಮ ವಿಧಿ, ನಿಮ್ಮ ಭವಿಷ್ಯ, ನಿಮ್ಮ ಆತ್ಮದೊಂದಿಗೆ ಬೆಸೆದುಕೊಂಡಿರುವ ಸತ್ಯ. ಈ ರಹಸ್ಯ ತಿಳಿದ ನಂತರ ಈ ಘಟನೆಯನ್ನು ನೀವು ಇನ್ನು ಮುಂದೆ ಸಾಮಾನ್ಯವಾಗಿ ನೋಡುವುದಿಲ್ಲ. ಬ್ರಹ್ಮ ಮುಹೂರ್ತವು ದೈವಿಕ ಶಕ್ತಿಯ ಸಮಯ. ನಮ್ಮ ಪ್ರಾಚೀನ ಹಿಂದೂ ಗ್ರಂಥಗಳು, ವೇದಗಳು, ಪುರಾಣಗಳ ಪ್ರಕಾರ ಸಮಯ ಎಂದರೆ ಕೇವಲ ಗಡಿಯಾರದ ಟಿಕ್ ಟಿಕ್ ಶಬ್ದ ಮಾತ್ರವಲ್ಲ. ಸಮಯ ಎಂದರೆ ಒಂದು ಜೀವಂತ ಶಕ್ತಿ, ಒಂದು ಶಕ್ತಿ. 24 ಗಂಟೆಗಳಲ್ಲಿ ಪ್ರತಿ ಸಮಯದ ಭಾಗಕ್ಕೂ ಅದರದೇ ಆದ ವಿಶೇಷ ಗುಣವಿದೆ. ಅದರ ಸ್ವಂತ ಶಕ್ತಿ, ಅದರ ಸ್ವಂತ ಪ್ರಾಮುಖ್ಯತೆಯನ್ನು ಹೊಂದಿರುತ್ತದೆ. ಈ ಎಲ್ಲಾ ಸಮಯದ ಭಾಗಗಳಲ್ಲಿ ಅತ್ಯಂತ ಶಕ್ತಿಶಾಲಿ, ರಹಸ್ಯಮಯ, ಪವಿತ್ರವಾದ ಸಮಯ ಯಾವುದಾದರೂ ಇದೆಯೆಂದರೆ ಅದು ಬ್ರಹ್ಮ ಮುಹೂರ್ತ, ಅಂದರೆ ಬೆಳಿಗ್ಗೆ 3ರಿಂದ 5 ಗಂಟೆಯವರೆಗೆ ಇರುವ ಸಮಯ. ಬ್ರಹ್ಮ ಮುಹೂರ್ತ ಎಂಬ ಹೆಸರು ಅದರ ಅರ್ಥವನ್ನು ತನ್ನಲ್ಲಿ ಅಡಗಿಸಿಕೊಂಡಿದೆ. ಬ್ರಹ್ಮ ಎಂದರೆ ಸೃಷ್ಟಿಕರ್ತ ಪರಮಾತ್ಮ, ಮುಹೂರ್ತ ಎಂದರೆ ಸಮಯ. ಅಂದರೆ ಇದು ಪರಮಾತ್ಮನ ಸಮಯ, ಸೃಷ್ಟಿಯನ್ನು ಸೃಷ್ಟಿಸುವ ಶಕ್ತಿ ಉಚ್ಚಸ್ಥಿತಿಯಲ್ಲಿರುವ ಸಮಯ. ರಾತ್ರಿಯ ಕತ್ತಲು ಕಳೆದು ಹಗಲಿನ ಬೆಳಕು ಬರಲು ಸಿದ್ಧವಾಗಿರುವ ಸಮಯ ಇದು. ಒಂದು ಸಂಧಿಕಾಲ ಸಂಪೂರ್ಣವಾಗಿ ರಾತ್ರಿಯಲ್ಲ.
ಸಂಪೂರ್ಣವಾಗಿ ಹಗಲು ಅಲ್ಲ, ಒಂದು ಮಾಂತ್ರಿಕ ಕ್ಷಣ. ಈ ಪವಿತ್ರ ಸಮಯದಲ್ಲಿ ದೇವತೆಗಳು, ಋಷಿಗಳು, ಸಿದ್ಧ ಆತ್ಮಗಳು ಸೂಕ್ಷ್ಮ ರೂಪದಲ್ಲಿ ಭೂಮಿಯ ಮೇಲೆ ಸಂಚರಿಸುತ್ತವೆ. ಈ ಸಮಯದಲ್ಲಿ ಬ್ರಹ್ಮಾಂಡದ ಎಲ್ಲಾ ಸಕಾರಾತ್ಮಕ ಶಕ್ತಿಗಳು ಭೂಮಿಗೆ ಬಹಳ ಹತ್ತಿರದಲ್ಲಿರುತ್ತವೆ. ವಾತಾವರಣದಲ್ಲಿ ಒಂದು ಅದ್ಭುತವಾದ ನಿಶ್ಶಬ್ದ, ವರ್ಣಿಸಲಾಗದ ಸ್ವಚ್ಛತೆ, ಒಂದು ಗಾಯಗೊಂಡ ದೈವಿಕತೆ ತುಂಬಿರುತ್ತವೆ. ಈ ಸಮಯದಲ್ಲಿ ಸತ್ವಗುಣವು ತನ್ನ ಉಚ್ಚ ಸ್ಥಿತಿಯಲ್ಲಿರುತ್ತದೆ. ಈ ಸಮಯದಲ್ಲಿ ಗಾಳಿಯಲ್ಲಿ ಕೂಡ ಒಂದು ವಿಶೇಷವಾದ ಸ್ವಚ್ಛತೆ, ತಂಪಾಗಿರುತ್ತದೆ. ನೀನು ಅದನ್ನು ಫೀಲ್ ಆಗಿರುತ್ತೀಯ. ಪಕ್ಷಿಗಳ ಚಿಲಿಪಿಲಿ ಕೂಡ ಈ ಸಮಯದ ನಂತರವೇ ಪ್ರಾರಂಭವಾಗುತ್ತದೆ. ಈ ದೈವಿಕ ಸಮಯವನ್ನು ಸ್ವಾಗತಿಸಿದಂತೆ ಮೂತ್ರ ವಿಸರ್ಜನೆ ಒಂದು ದೈವಿಕ ಅಲಾರಾನ್. ಈಗ ನೀನು ಅಂದುಕೊಳ್ಳುತ್ತೀಯ, ಇದಕ್ಕೆ ನಾನು ನಿದ್ರಿಸುವುದಕ್ಕೂ ಮೂತ್ರ ವಿಸರ್ಜನೆಗೂ ಏನು ಸಂಬಂಧ ಎಂದು. ಸಂಬಂಧ ಬಹಳ ಆಳವಾದದ್ದು, ನಿನ್ನ ಊಹೆಗೆ ನಿಲುಕದ್ದು. ಬ್ರಹ್ಮಾಂಡದಲ್ಲಿನ ಈ ಅತ್ಯುನ್ನತ ಶಕ್ತಿ, ಈ ದೈವಿಕ ಶಕ್ತಿ ನಿನ್ನೊಂದಿಗೆ ಸಂವಹನ ನಡೆಸಲು ಬಯಸಿದಾಗ, ನಿನಗೆ ಏನಾದರೂ ಸಂದೇಶ ನೀಡಲು ಬಯಸಿದಾಗ ಅದು ನೇರವಾಗಿ ಬರುವುದಿಲ್ಲ. ನಿನ್ನನ್ನು ಎಬ್ಬಿಸಲು, ತನ್ನ ಅಸ್ತಿತ್ವವನ್ನು ಅನುಭವಿಸಲು ನಿನ್ನ ದೇಹವನ್ನು ಒಂದು ಮಾಧ್ಯಮವಾಗಿ ಬಳಸುತ್ತದೆ. ನಿನ್ನ ದೇಹದಲ್ಲಿ ಮೂತ್ರ ವಿಸರ್ಜನೆ ಮಾಡಬೇಕೆಂಬ ತೀವ್ರವಾದ ಭಾವನೆಯನ್ನು ಸೃಷ್ಟಿಸುವುದು ನಿನ್ನನ್ನು ಗಾಢ ನಿದ್ರೆಯಿಂದ ಎಬ್ಬಿಸಲು ಒಂದು ಸುಲಭವಾದ, ಸಹಜವಾದ ಮಾರ್ಗವಾಗಿದೆ. ಇದು ರೋಗವಲ್ಲ, ಸಮಸ್ಯೆಯಲ್ಲ. ಇದು ಒಂದು ದೈವಿಕ ಅಲಾರಾಂ ಕ್ಲಾಕ್ ಅಥವಾ ವಿಜಿಲವು ನಿನ್ನೊಂದಿಗೆ ಏನನ್ನಾದರೂ ಹೇಳಲು ಆ ದೈವಿಕ ಶಕ್ತಿ ಅಲಾರಾಂ ಹೊಡೆಯುತ್ತದೆ. ನೀನು ಇದನ್ನು ಕೇವಲ ಶಾರೀರಿಕ ಅವಶ್ಯಕತೆ ಎಂದು ಭಾವಿಸಿ ಬಾತ್ರೂಮ್ಗೆ ಹೋಗಿ ಮತ್ತೆ ನಿದ್ರೆಗೆ ಜಾರಿಕೊಳ್ಳುತ್ತೀಯ. ಆದರೆ ಇದು ನೀನು ಪ್ರತಿ ರಾತ್ರಿ ಕಳೆದುಕೊಳ್ಳುತ್ತಿರುವ ಒಂದು ಅಮೂಲ್ಯವಾದ ಅವಕಾಶ. ಇದು ಪರಮಾತ್ಮ ನಿನ್ನಿಗಾಗಿ ನಿರ್ಧರಿಸಿದ ಒಂದು ಅಪಾಯಿಂಟ್ಮೆಂಟ್ ಸಮಯ. ಆ ಅಪಾಯಿಂಟ್ಮೆಂಟ್ ಅನ್ನು ನೀನು ತಿಳಿಯದೆಯೇ ಬಿಟ್ಟು ಮತ್ತೆ ನಿನ್ನ ನಿದ್ರೆಯ ಲೋಕಕ್ಕೆ ಹೋಗಿಬಿಡುತ್ತೀಯ. ಈಗ ಪ್ರಶ್ನೆ ಏನೆಂದರೆ, ಈ ಬ್ರಹ್ಮಾಂಡ ಶಕ್ತಿ, ಈ ದೈವಿಕ ಶಕ್ತಿ ನಿನ್ನೊಂದಿಗೆ ಸಂವಹನ ಮಾಡಲು ಬಯಸಿದಾಗ, ನಿನಗೆ ಏನಾದರೂ ಸಂದೇಶ ನೀಡಲು ಬಯಸಿದಾಗ, ನೇರವಾಗಿ ಬಾರದೆ ನಿನ್ನ ದೇಹವನ್ನು ಮಾಧ್ಯಮವಾಗಿ ಏಕೆ ಬಳಸುತ್ತದೆ? ಒಂದು, ನಿಮ್ಮ ಆತ್ಮವು ಜಾಗೃತವಾಗುತ್ತಿರುವುದು ಮೊದಲ ಕಾರಣ. ನಿಮ್ಮ ಆತ್ಮವು ಜಾಗೃತ ಸ್ಥಿತಿಯಲ್ಲಿದೆ. ನಿಮ್ಮ ಈ ಜನ್ಮದಲ್ಲಿ ಅಥವಾ ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯ ಕಾರ್ಯಗಳು, ನಿಮ್ಮ ಸಾಧನೆಗಳು, ನಿಮ್ಮ ಪ್ರಾರ್ಥನೆಗಳು ಈಗ ಫಲ ನೀಡುತ್ತಿವೆ. ನಿಮ್ಮ ಪ್ರಜ್ಞೆಯ ಸ್ಥಿತಿಯು ಈಗ ಒಂದು ಹಂತಕ್ಕೆ ತಲುಪುತ್ತಿದೆ. ಅಲ್ಲಿ ದೈವಿಕ ಶಕ್ತಿಗಳು ನಿಮ್ಮೊಂದಿಗೆ ನೇರವಾಗಿ ಸಂವಹನ ನಡೆಸಬಹುದು. ಬ್ರಹ್ಮಾಂಡವು ತನ್ನ ಮುಂದಿನ ಪ್ರಯಾಣಕ್ಕಾಗಿ ಕೆಲವು ಆಯ್ದ ಆತ್ಮಗಳನ್ನು ಸಿದ್ಧಪಡಿಸುತ್ತದೆ. ಅದರಲ್ಲಿ ನೀವು ಒಬ್ಬರು. ನಿಮ್ಮ ನಿದ್ರೆ ಹೀಗೆ ಎಚ್ಚರಗೊಳ್ಳುವುದು ಎಂದರೆ ನಿಮ್ಮಲ್ಲಿ ಆಧ್ಯಾತ್ಮಿಕ ಶಕ್ತಿಯ ಹರಿವು ಹೆಚ್ಚುತ್ತಿದೆ ಎಂಬುದಕ್ಕೆ ಆಧಾರ.
ನಿಮ್ಮ ಆತ್ಮವು ಈಗ ನಿದ್ರೆಯಿಂದ ಎಚ್ಚರಗೊಂಡು ಪರಮಾತ್ಮನ ಪ್ರಜ್ಞೆಯಲ್ಲಿ ಜಾಗೃತವಾಗಲು ಬಯಸುತ್ತಿದೆ. ಮೂತ್ರ ವಿಸರ್ಜನೆಯ ಆಸಕ್ತಿ ಕೇವಲ ಒಂದು ನೆಪ ಮಾತ್ರ. ನಿಜವಾದ ಉದ್ದೇಶ ನಿನ್ನನ್ನು ಈ ಬ್ರಹ್ಮ ಮುಹೂರ್ತದಲ್ಲಿ ಎಬ್ಬಿಸಿ ಆ ಬ್ರಹ್ಮಾಂಡ ಶಕ್ತಿಯೊಂದಿಗೆ ಸಂಪರ್ಕಿಸುವುದು. ಎರಡೂ ನಿನ್ನ ಪಿತೃದೇವತೆಗಳೊಂದಿಗೆ ಸಂಬಂಧಿಸಿದೆ. ಎರಡು ಮುಖ್ಯ ಕಾರಣಗಳು ನಿನ್ನ ಪಿತೃದೇವತೆಗಳೊಂದಿಗೆ ಸಂಬಂಧಿಸಿವೆ. ಹಿಂದೂ ಧರ್ಮದಲ್ಲಿ ಪಿತೃದೇವತೆಗಳಿಗೆ ದೇವತೆಗಳೊಂದಿಗೆ ಸಮಾನ ಸ್ಥಾನ ನೀಡಲಾಗುತ್ತದೆ. ಅವರು ಸೂಕ್ಷ್ಮ ಲೋಕದಲ್ಲಿರುವ ತಮ್ಮ ಕುಟುಂಬದೊಂದಿಗೆ ಸಂಪರ್ಕದಲ್ಲಿರುತ್ತಾರೆ. ಬ್ರಹ್ಮ ಮುಹೂರ್ತವು ಸ್ಥೂಲ ಲೋಕ, ಸೂಕ್ಷ್ಮ ಲೋಕದ ನಡುವಿನ ತೆರೆ ಬಹಳ ತೆಳುವಾಗುವ ಸಮಯ. ಈ ಸಮಯದಲ್ಲಿ ನಮ್ಮ ಪಿತೃದೇವತೆಗಳು ನಮ್ಮನ್ನು ಸುಲಭವಾಗಿ ಸಂಪರ್ಕಿಸಬಹುದು. ನಿಮ್ಮ ನಿದ್ರೆ ಪ್ರತಿದಿನ ಬೆಳಿಗ್ಗೆ 3ರಿಂದ 5 ಗಂಟೆಯ ನಡುವೆ ಮುರಿದರೆ, ನಿಮ್ಮ ಪಿತೃದೇವತೆಗಳು ನಿಮ್ಗೆ ಏನನ್ನಾದರೂ ಹೇಳಲು ಬಯಸುತ್ತಿದ್ದಾರೆ ಎಂಬುದಕ್ಕೆ ಇದು ಒಂದು ದೊಡ್ಡ ಸಂಕೇತವಾಗಿದೆ. ಬಹುಶಃ ಅವರು ಯಾವುದೋ ವಿಷಯದಿಂದ ದುಃಖಿತರಾಗಿ ತಮ್ಮ ಶಾಂತಿಗಾಗಿ ನಿಮ್ಮ ಪ್ರಾರ್ಥನೆಗಳನ್ನು ಅಥವಾ ಯಾವುದಾದರೂ ಕ್ರಿಯೆಯನ್ನು ನಿರೀಕ್ಷಿಸುತ್ತಿರಬಹುದು, ಅಥವಾ ನಿಮ್ಮ ಜೀವನದಲ್ಲಿ ಬರಲಿರುವ ದೊಡ್ಡ ಸಂತೋಷದ ಬಗ್ಗೆ ಸಂಕೇತ ನೀಡಲು ಬಯಸುತ್ತಿರಬಹುದು, ಅಥವಾ ಬರಲಿರುವ ಅಪಾಯದ ಬಗ್ಗೆ ನಿಮ್ಗೆ ಎಚ್ಚರಿಕೆ ನೀಡಲು ಬಯಸುತ್ತಿರಬಹುದು, ಅಥವಾ ಕೇವಲ ತಮ್ಮ ಪ್ರೀತಿ ಮತ್ತು ಆಶೀರ್ವಾದಗಳನ್ನು ನಿಮ್ಗೆ ನೀಡಲು ಬಯಸುತ್ತಿರಬಹುದು. ನಾವು ನಿಮ್ಮೊಂದಿಗಿದ್ದೇವೆ, ನೀವು ಒಂಟಿಯಲ್ಲ ಎಂದು ಹೇಳಲು ಬಯಸುತ್ತಿದ್ದಾರೆ. ನೀವು ಎದ್ದು ಸ್ನಾನಗೃಹಕ್ಕೆ ಹೋಗುವಾಗ ಅವರು ನಿಮ್ಗೆ ತುಂಬಾ ಹತ್ತಿರದಲ್ಲಿರುತ್ತಾರೆ. ಅವರು ನಿಮ್ಮನ್ನು ಗಮನಿಸುತ್ತಿರುತ್ತಾರೆ. ನೀವು ಪ್ರತಿ ರಾತ್ರಿ ಹೀಗೆ ಏಳುವುದು ನಿಮಗೂ ಮತ್ತು ನಿಮ್ಮ ಪೂರ್ವಜರಿಗೂ ನಡುವೆ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ. 3. ನಿಮ್ಮ ಇಷ್ಟ ದೈವದ ಕರೆ. ಮೂರನೇ ರಹಸ್ಯ ಕಾರಣವು ಈ ಇಷ್ಟ ದೈವದೊಂದಿಗೆ ಸಂಬಂಧ ಹೊಂದಿದೆ. ಪ್ರತಿಯೊಬ್ಬ ವ್ಯಕ್ತಿಗೂ ಒಬ್ಬ ಇಷ್ಟ ದೈವ ಇರುತ್ತಾನೆ. ಆ ವ್ಯಕ್ತಿಯ ಆತ್ಮಕ್ಕೆ ಆಳವಾದ ಸಂಪರ್ಕವಿರುವ ದೇವರ ರೂಪ. ನಿಮ್ಮ ಜೀವನದ ಹಾದಿಯಲ್ಲಿ, ನಿಮ್ಮ ಜವಾಬ್ದಾರಿಗಳಲ್ಲಿ ನೀವು ಎಷ್ಟು ಮುಳುಗಿ ಹೋಗಿದ್ದೀರಿ ಎಂದರೆ, ನಿಮ್ಮ ಇಷ್ಟ ದೈವಕ್ಕೆ ಸಮಯ ಮೀಸಲಿಡಲು, ಅವರನ್ನು ಪೂಜಿಸಲು ಮರೆತಿದ್ದೀರಿ. ನೀವು ಈ ಬ್ರಹ್ಮ ಮುಹೂರ್ತದಲ್ಲಿ ಏಳುವುದು ನಿಮ್ಮ ಇಷ್ಟ ದೈವದ ಕರೆ. ನಾನು ನಿಮಗಾಗಿ ಕಾಯುತ್ತಿದ್ದೇನೆ, ಈ ಸಮಯವನ್ನು ನನಗೆ ಮಾತ್ರ ನೀಡಿ. ನಿನ್ನೊಂದಿಗೆ ಮಾತನಾಡಲು, ನಿನ್ನ ಮನಸ್ಸಿನ ಭಾರವನ್ನು ಕಡಿಮೆ ಮಾಡಿಕೊಳ್ಳಲು ಅವನು ನಿನಗೆ ಸಂದೇಶ ನೀಡುತ್ತಿದ್ದಾನೆ. ಈ ಸಮಯದಲ್ಲಿ ನಿನ್ನ ಪ್ರಾರ್ಥನೆ ನೇರವಾಗಿ ಯಾವುದೇ ಅಡೆತಡೆಗಳಿಲ್ಲದೆ ನಿನ್ನ ಇಷ್ಟ ದೈವವನ್ನು ತಲುಪುತ್ತದೆ. ಈ ಸಮಯದಲ್ಲಿ ಮಾಡುವ ಒಂದು ಕರೆ ಹಗಲಿನಲ್ಲಿ ಮಾಡುವ 100 ಯಾಗಗಳಿಗೆ ಸಮಾನವಾದ ಫಲಿತಾಂಶವನ್ನು ನೀಡುತ್ತದೆ. ಪರಮಾತ್ಮ ಆ ದೈವಿಕ ನಿಶ್ಶಬ್ದದಲ್ಲಿ ನಿನ್ನೊಂದಿಗೆ ಸಂವಹನ ಮಾಡಲು ಬಯಸುತ್ತಾನೆ. ಅದಕ್ಕಾಗಿಯೇ ಈ ಸ್ಪೆಷಲ್ ಟೈಮ್ನಲ್ಲಿ ನಿನ್ನನ್ನು ಎಬ್ಬಿಸುತ್ತಿದ್ದಾನೆ. 4. ದೇಹ ಮತ್ತು ಬ್ರಹ್ಮಾಂಡದ ನಡುವಿನ ಸಂಬಂಧ. ನಾಲ್ಕನೇ ಕಾರಣ ನಿನ್ನ ದೇಹ ಮತ್ತು ಬ್ರಹ್ಮಾಂಡದ ನಡುವಿನ ಸಂಬಂಧದೊಂದಿಗೆ ಸಂಬಂಧಿಸಿದೆ. ನಮ್ಮ ಪ್ರಾಚೀನ ಆಯುರ್ವೇದ ಶಾಸ್ತ್ರದ ಪ್ರಕಾರ ನಮ್ಮ ದೇಹವು ಪಂಚಭೂತಗಳಾದ ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶದಿಂದ ಮಾಡಲ್ಪಟ್ಟಿದೆ. ಅದೇ ರೀತಿ ನಮ್ಮ ದೇಹದಲ್ಲಿ ವಾತ, ಪಿತ್ತ, ಕಫ ದೋಷಗಳು ಸಮತೋಲನದಲ್ಲಿರುತ್ತವೆ. ರಾತ್ರಿಯ ಕೊನೆಯ ಭಾಗ ಅಂದರೆ ಸುಮಾರು ಮಧ್ಯರಾತ್ರಿ 2 ಗಂಟೆಯಿಂದ ಬೆಳಿಗ್ಗೆ 6ರವರೆಗೆ ವಾತ ದೋಷದ ಸಮಯ. ವಾತದ ಗುಣ ಚಲನೆಯನ್ನು ನೀಡುವುದು ಮತ್ತು ಸೃಷ್ಟಿಸುವುದು. ದೇಹದಿಂದ ಮಲಮೂತ್ರ ವಿಸರ್ಜನೆಯು ವಾತದ ಕ್ರಿಯೆ. ಬ್ರಹ್ಮ ಮುಹೂರ್ತದಲ್ಲಿ ಬ್ರಹ್ಮಾಂಡದ ಪ್ರಾಣಶಕ್ತಿ ಉಚ್ಚ ಸ್ಥಿತಿಯಲ್ಲಿರುವಾಗ ಅದು ನಿಮ್ಮ ದೇಹದಲ್ಲಿನ ವಾತ ದೋಷವನ್ನು ಪ್ರಭಾವಿಸುತ್ತದೆ. ಇದು ಒಂದು ಸಹಜ ಸಮನ್ವಯ. ಬ್ರಹ್ಮಾಂಡ ಶಕ್ತಿಯ ಜಾಗೃತಿ ನಿಮ್ಮ ದೇಹ ಶಕ್ತಿಯನ್ನು ಎಬ್ಬಿಸುತ್ತದೆ. ಇದರಿಂದ ವಾತದ ಚಲನೆ ಹೆಚ್ಚಾಗಿ ಮೂತ್ರ ವಿಸರ್ಜನೆಯ ಆಸಕ್ತಿ ಉಂಟಾಗುತ್ತದೆ. ಆದ್ದರಿಂದ ನೀನು ಕೇವಲ ಶಾರೀರಿಕ ಚಟುವಟಿಕೆಯೆಂದು ಭಾವಿಸುವುದು ನಿಜವಾಗಿ ನಿನ್ನ ಶರೀರವು ಬ್ರಹ್ಮಾಂಡದ ಗಡಿಯಾರದೊಂದಿಗೆ ಸಮನ್ವಯಗೊಳಿಸುತ್ತಿದೆ. ಹೊರಗೆ ಬ್ರಹ್ಮಾಂಡದಲ್ಲಿ ಏನು ನಡೆಯುತ್ತಿದೆಯೋ ಅದೇ ನನ್ನ ಒಳಗೂ ನಡೆಯುತ್ತಿದೆ ಎಂದು ನಿನ್ನ ಶರೀರ ನಿನಗೆ ಹೇಳುತ್ತಿದೆ. ಇದು ಸ್ಥೂಲ ಶರೀರ ಮತ್ತು ಸೂಕ್ಷ್ಮ ಬ್ರಹ್ಮಾಂಡದ ನಡುವಿನ ಏಕತೆಗೆ ಒಂದು ಅದ್ಭುತವಾದ ಆಧಾರ. ಈ ಅವಕಾಶವನ್ನು ಹೇಗೆ ಬಳಸಿಕೊಳ್ಳಬೇಕು? ಈಗ ಅತಿ ದೊಡ್ಡ ಪ್ರಶ್ನೆ ಇದು. ಇಷ್ಟು ದೊಡ್ಡ ಸಂಕೇತವಾದರೆ ನಾವು ಏನು ಮಾಡಬೇಕು? ಈ ಅವಕಾಶವನ್ನು ಹೇಗೆ ಬಳಸಿಕೊಳ್ಳಬೇಕು? ನೀವು ಮುಂದಿನ ಬಾರಿ ಬೆಳಿಗ್ಗೆ 3ರಿಂದ 5 ಗಂಟೆಯ ನಡುವೆ ಮೂತ್ರ ವಿಸರ್ಜನೆಗೆ ಎದ್ದರೆ ಅದನ್ನು ಭಾರ ಅಥವಾ ತೊಂದರೆ ಎಂದು ಭಾವಿಸಬೇಡಿ. ಅದನ್ನು ಒಂದು ದೊಡ್ಡ ಅದೃಷ್ಟವೆಂದು ಭಾವಿಸಿ. ಕೋಟಿಗಟ್ಟಲೆ ಜನರಲ್ಲಿ ಕೆಲವರಿಗೆ ಮಾತ್ರ ಸಿಗುವ ಅವಕಾಶ. ಮೊದಲು ನೀವು ಎದ್ದಾಗ ಕೋಪ ಅಥವಾ ಕಿರಿಕಿರಿಯನ್ನು ಅನುಭವಿಸಬೇಡಿ. ಬದಲಾಗಿ ಈ ಅಮೃತ ಗಳಿಗೆಯಲ್ಲಿ ನಿಮ್ಮನ್ನು ಎಬ್ಬಿಸಿದ ಆ ಅದೃಶ್ಯ ಶಕ್ತಿಗೆ ಮನೋಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸಿ. ನಿಶ್ಶಬ್ದವಾಗಿ ಎದ್ದು ಸ್ನಾನಗೃಹಕ್ಕೆ ಹೋಗಿ. ಹಿಂತಿರುಗಿದ ನಂತರ ತಕ್ಷಣ ಹಾಸಿಗೆಗೆ ಹೋಗಿ ಮಲಗಲು ಪ್ರಯತ್ನಿಸಬೇಡಿ. ಇಲ್ಲಿಯವರೆಗೆ ನೀವು ಮಾಡಿದ ತಪ್ಪು ಇದೆ. ನಿಮ್ಮ ಕೈ, ಕಾಲು, ಮುಖವನ್ನು ತಣ್ಣೀರಿನಿಂದ ತೊಳೆಯಿರಿ. ಹೀಗೆ ಮಾಡುವುದರಿಂದ ನಿಮ್ಮಲ್ಲಿ ಉಳಿದ ನಿದ್ರೆಯೂ ಹೋಗುತ್ತದೆ. ನೀವು ತಾಜಾತನವನ್ನು ಅನುಭವಿಸುತ್ತೀರಿ. ಈಗ ನಿಮ್ಮ ಮನೆಯಲ್ಲಿ ನಿಶ್ಶಬ್ದವಾದ ಮೂಲೆಯಲ್ಲಿ ಅಥವಾ ನಿಮ್ಮ ಪೂಜಾ ಕೋಣೆಯಲ್ಲಿ ಅಥವಾ ಸಾಧ್ಯವಾದರೆ ಹೊರಗೆ ತೆರೆದ ಸ್ಥಳದಲ್ಲಿ ಒಂದು ಆಸನದ ಮೇಲೆ ಕುಳಿತುಕೊಳ್ಳಿ. ದೊಡ್ಡ ಪೂಜೆಗಳು, ಆಚರಣೆಗಳು ಏನನ್ನೂ ಮಾಡುವ ಅಗತ್ಯವಿಲ್ಲ. ಸುಮ್ಮನೆ ಶಾಂತವಾಗಿ ಕುಳಿತುಕೊಳ್ಳಿ. ಕಣ್ಣು ಮುಚ್ಚಿ, ನಿಮ್ಮ ಬೆನ್ನನ್ನು ನೇರವಾಗಿ ಇರಿಸಿ ಮತ್ತು ನಿಮ್ಮ ಉಸಿರಾಟದ ಪ್ರಕ್ರಿಯೆಯ ಮೇಲೆ ಗಮನವಿಡಿ. ನೀವು ಉಸಿರಾಡುವ ಗಾಳಿ ಸಾಮಾನ್ಯ ಗಾಳಿಯಲ್ಲ. ಅದು ಬ್ರಹ್ಮ ಮುಹೂರ್ತದ ದೈವಿಕ ಪ್ರಾಣ ಶಕ್ತಿ ಎಂದು ಭಾವಿಸಿ. ಅದು ನಿಮ್ಮ ಪ್ರತಿಯೊಂದು ಅಣುವನ್ನು ಪವಿತ್ರಗೊಳಿಸುತ್ತದೆ. ನೀವು ಉಸಿರನ್ನು ಹೊರಹಾಕಿದಾಗ ನಿಮ್ಮೊಳಗಿನ ಎಲ್ಲಾ ನಕಾರಾತ್ಮಕ ಕಂಪನಗಳು, ಎಲ್ಲಾ ದೋಷಗಳು, ಎಲ್ಲಾ ಆತಂಕಗಳು ಹೊರಹೋಗುತ್ತವೆ. ಕೆಲವು ನಿಮಿಷಗಳ ಕಾಲ ಈ ಮೌನದಲ್ಲಿ ಕುಳಿತುಕೊಳ್ಳಿ. ಈ ಸಮಯದಲ್ಲಿ ಬ್ರಹ್ಮಾಂಡವು ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತದೆ. ನೀವು ಮೌನ ಶ್ರೋತೃವಾಗಿರಬೇಕು. ಒಂದು ವೇಳೆ ನಿಮ್ಮ ಮನಸ್ಸಿನಲ್ಲಿ ಒಂದು ಕಲ್ಪನೆ ಮೂಡಬಹುದು. ನೀವು ತಿಂಗಳುಗಟ್ಟಲೆ ಹುಡುಕುತ್ತಿರುವ ಸಮಸ್ಯೆಗೆ ಉತ್ತರ ಸಿಗಬಹುದು. ನಿಮ್ಗೆ ಪ್ರಿಯರಾದವರು ನೆನಪಾಗಬಹುದು. ಅವರಿಗೆ ನಿಮ್ಮ ಪ್ರೀತಿ ಮತ್ತು ಬೆಂಬಲ ಬೇಕಾಗಬಹುದು ಅಥವಾ ನೀವು ಹಿಂದೆಂದೂ ಅನುಭವಿಸದ ಅಪಾರ ಶಾಂತಿಯನ್ನು ಅನುಭವಿಸಬಹುದು. ನೀವು ಬಯಸಿದರೆ ನಿಮ್ಮ ಇಷ್ಟದ ದೇವರನ್ನು ಧ್ಯಾನಿಸಬಹುದು ಅಥವಾ ಮನ್ ಮಂತ್ರವನ್ನು ನಿಧಾನವಾಗಿ ಜಪಿಸಬಹುದು. ರಂ ಶಬ್ದವು ಈ ಸಮಯದಲ್ಲಿ ಬ್ರಹ್ಮಾಂಡದ ಶಬ್ದದೊಂದಿಗೆ ಸೇರಿ ನಿಮ್ಮ ಚೈತನ್ಯವನ್ನು ಹಲವು ಪಟ್ಟು ಉನ್ನತಗೊಳಿಸುತ್ತದೆ. ನೀವು ನಿಮ್ಮ ಪಿತೃದೇವತೆಗಳನ್ನು ಸಹ ಸ್ಮರಿಸಬಹುದು. ಮನಸಾರೆ ಅವರೊಂದಿಗೆ ಪ್ರಾರ್ಥನೆ ಮಾಡಿ. ನನ್ನ ಪಿತೃದೇವತೆಗಳೇ, ನಿಮ್ಗೆ ನಾನು ವಂದಿಸುತ್ತೇನೆ. ನನ್ನ ಮತ್ತು ನನ್ನ ಕುಟುಂಬದ ಮೇಲೆ ನಿಮ್ಮ ಕರುಣೆಯನ್ನು ಮುಂದುವರಿಸಿ. ನಾನು ಏನಾದರೂ ತಪ್ಪು ಮಾಡಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಂಬಿ, ನಿಮ್ಮ ಈ ಚಿಕ್ಕ ಪ್ರಾರ್ಥನೆ ತಕ್ಷಣವೇ ಅವರನ್ನು ತಲುಪುತ್ತದೆ. ಅವರ ಆಶೀರ್ವಾದವು ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬವನ್ನು ಪ್ರತಿ ಆಪತ್ತಿನಿಂದ ರಕ್ಷಿಸುತ್ತದೆ. ಮೊದಲಿಗೆ ಕಷ್ಟವೆನಿಸಬಹುದು. ಆರಂಭದಲ್ಲಿ ನಿಮ್ಮ ಮನಸ್ಸು ತಡವರಿಸಬಹುದು. ಮತ್ತೆ ನಿದ್ರೆ ಬರಬಹುದು. ಆದರೆ ನಿರಾಶೆಗೊಳ್ಳಬೇಡಿ. 5 ಅಥವಾ 10 ನಿಮಿಷಗಳಿಂದ ಪ್ರಾರಂಭಿಸಿ. ನಿಧಾನವಾಗಿ ಈ ಸಮಯದಲ್ಲಿ ಕುಳಿತುಕೊಳ್ಳುವುದು ನಿಮ್ಗೆ ಇಷ್ಟವಾಗುತ್ತದೆ. ನಿಮ್ಮ ದೇಹ ಮತ್ತು ಮನಸ್ಸು ಈ ದೈವಿಕ ಸಂದರ್ಶನಕ್ಕಾಗಿ ಹಂಬಲಿಸುತ್ತವೆ. ಇದು ಒಂದು ಕ್ರಮೇಣ ಪ್ರಕ್ರಿಯೆ. ಇದು ಈಗ ಎಚ್ಚರಿಕೆಯ ನಿನ್ನ ಆತ್ಮದ ದಾಹ. ನೀನು ಪ್ರತಿ ರಾತ್ರಿ ಈ ವಿಧಿಯನ್ನು ಪಾಲಿಸಿದರೆ ನಿನ್ನ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳು ಬರಲು ಪ್ರಾರಂಭಿಸುತ್ತವೆ. ನಿನ್ನ ಮುಖದಲ್ಲಿ ಒಂದು ವಿಶೇಷವಾದ ತೇಜಸ್ಸು ಅಂದರೆ ಕಾಂತಿ ಕಾಣಿಸುತ್ತದೆ. ನಿನ್ನ ಮನಸ್ಸಿನಲ್ಲಿ ಅನಾವಶ್ಯಕವಾದ ಆತಂಕಗಳು, ಭಯಗಳು ದೂರವಾಗುತ್ತವೆ. ನಿಂತು ಹೋದ ನಿನ್ನ ಕೆಲಸಗಳು ಆಟೋಮ್ಯಾಟಿಕ್ ಆಗಿ ನಡೆಯಲು ಪ್ರಾರಂಭಿಸುತ್ತವೆ. ಜನ ನಿನ್ನ ಕಡೆಗೆ ಆಕರ್ಷಿತರಾಗುತ್ತಾರೆ. ನಿನ್ನೊಂದಿಗೆ ಸಲಹೆಗಳನ್ನು ಕೇಳಲು ಪ್ರಾರಂಭಿಸುತ್ತಾರೆ. ಭವಿಷ್ಯದಲ್ಲಿ ನಡೆಯುವ ಘಟನೆಗಳನ್ನು ನೀನು ಮೊದಲೇ ಊಹಿಸಲು ಪ್ರಾರಂಭಿಸುತ್ತೀಯ. ಇದು ಮೂಢನಂಬಿಕೆಯಲ್ಲ, ಇದು ಶಕ್ತಿಯ ವಿಜ್ಞಾನ. ಬ್ರಹ್ಮಾಂಡವು ತನ್ನ ಎಲ್ಲಾ ಶಕ್ತಿಗಳನ್ನು ಸುರಿಯುವ ಸಮಯದಲ್ಲಿ ನೀನು ಅದನ್ನು ಸರಿಯಾಗಿ ಬಳಸಿಕೊಳ್ಳಲು ಕಲಿತಿದ್ದೀಯ. ಜನರು ತಮ್ಮ ಜೀವನದುದ್ದಕ್ಕೂ ಹುಡುಕುವ ನಿಧಿಯ ಕೀಲಿಕೈಯನ್ನು ನೀನು ಪಡೆದುಕೊಂಡಿದ್ದೀಯ. ಆಲೋಚಿಸು, ಆ ದೈವಿಕ ಶಕ್ತಿ ನಿನಗೆ ಪ್ರತಿದಿನ ಒಂದು ಅವಕಾಶವನ್ನು ನೀಡುತ್ತಿದೆ. ಪ್ರತಿದಿನ ನಿನ್ನ ಬಾಗಿಲನ್ನು ತಟ್ಟುತ್ತಿದೆ. ಆದರೆ ನೀನು ಅದನ್ನು ನಿರ್ಲಕ್ಷಿಸಿದ್ದೀಯ. ಈಗ ಈ ರಹಸ್ಯ ತಿಳಿದ ನಂತರ ನೀನು ಹಾಗೆ ಮಾಡುವುದಿಲ್ಲ. ಈಗ ನಿನ್ನ ನಿದ್ರೆ ಕೆಡುವುದು ಒಂದು ಸಮಸ್ಯೆಯಲ್ಲ. ನಿಮ್ಮ ಜೀವನದಲ್ಲಿನ ಅತಿ ದೊಡ್ಡ ಪರಿಹಾರವೆಂದರೆ ನಿಮ್ಮ ಜೀವನದ ಅತ್ಯುನ್ನತ ಗುರಿ, ಇದು ನೀವು ಸಾಮಾನ್ಯ ಮನುಷ್ಯರಲ್ಲ ಎಂಬುದಕ್ಕೆ ಸಂಕೇತವಾಗಿದೆ. ನಿಮ್ಮ ಜೀವನದ ಗುರಿ ಕೇವಲ ತಿನ್ನುವುದು, ಕುಡಿಯುವುದು, ಮಲಗುವುದು, ಜವಾಬ್ದಾರಿಗಳನ್ನು ಪೂರೈಸುವುದು ಮಾತ್ರವಲ್ಲ. ನಿಮ್ಮ ಜೀವನಕ್ಕೆ ಒಂದು ಉನ್ನತ ಗುರಿಯಿದೆ, ಒಂದು ಆಧ್ಯಾತ್ಮಿಕ ಗಮ್ಯವಿದೆ. ಆ ಗಮ್ಯದ ಕಡೆಗೆ ನಿಮ್ಮ ಮೊದಲ ಹೆಜ್ಜೆ ಇಡುವ ಸಮಯ ಬಂದಿದೆ. ಈ ಘಟನೆಗೆ ಹೆದರಬೇಡಿ, ಇದನ್ನು ಸ್ವೀಕರಿಸಿ. ಇದು ಬ್ರಹ್ಮಾಂಡವು ನಿಮಗಾಗಿ ವಿಶೇಷವಾಗಿ ಕಳುಹಿಸಿದ ಒಂದು ಪ್ರೇಮಪತ್ರ. ಹೃದಿ ನಿಮ್ಮ ಜೀವನದಲ್ಲಿ ಆಚರಣೆಗೆ ತನ್ನಿ. ನಿಮ್ಮ ಜೀವನವು ಇನ್ನು ಮುಂದೆ ಹಿಂದಿನಂತಿರದು. ನಿಮ್ಮಲ್ಲಿ ಒಂದು ಆಳವಾದ ಶಾಂತಿ, ಹೊರಗೆ ಒಂದು ವಿಜಯ, ಪ್ರಾಮಾಣಿಕ ತೃಪ್ತಿ ಕಾಣಿಸುತ್ತದೆ. ಹೊಸ ವಿಧಾನ. ಆದ್ದರಿಂದ ಮುಂದಿನ ಬಾರಿ ರಾತ್ರಿ ನಿಶ್ಶಬ್ದದಲ್ಲಿ 3ರಿಂದ 5 ಗಂಟೆಗಳ ನಡುವೆ ನಿಮ್ಮ ಕಣ್ಣುಗಳು ತೆರೆದಾಗ ಆಘಾತಕ್ಕೊಳಗಾಗಬೇಡಿ. ನಗು ಮನಸ್ಸಿನಲ್ಲಿ ಅಂದುಕೋ, ಇದು ಯಾರು ಕರೆ ನನಗೆ ಗೊತ್ತು, ನಾನು ರೆಡಿ. ಈ ಜ್ಞಾನ, ಈ ರಹಸ್ಯ ನಮ್ಮ ಪಿತೃದೇವತೆಗಳು ನಮಗೆ ನೀಡಿದವು. ಇದು ನಮ್ಮ ಧರ್ಮ ಗ್ರಂಥಗಳಲ್ಲಿ ಅಡಗಿರುವ ನಿಧಿ. ಈ ದಿನ ನಾವು ಆ ನಿಧಿಯಿಂದ ಒಂದು ಸಣ್ಣ ಮುತ್ತನ್ನು ಮಾತ್ರ ತೆಗೆದು ನಿನ್ನ ಮುಂದೆ ಇಟ್ಟಿದ್ದೇವೆ. ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಸಂಪ್ರದಾಯಗಳಲ್ಲಿ ಇಂತಹ ಅನೇಕ ರಹಸ್ಯಗಳು ಅಡಗಿವೆ. ಈ ಮಾಹಿತಿ ಈ ಮನಸ್ಸನ್ನು ತಲುಪಿದಲ್ಲಿ ನಿನ್ನ ಜೀವನದಲ್ಲಿ ಒಂದು ದೊಡ್ಡ ಏಕೆ ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿದಂತೆ ಅನಿಸಿದರೆ ಈ ಜ್ಞಾನ ಜ್ಯೋತಿಯನ್ನು ನಿನ್ನಲ್ಲೇ ಇಟ್ಟುಕೊಳ್ಳಬೇಡ. ಅದೇ ರೀತಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡ. ಇದರಿಂದ ಇಂತಹ ಆಳವಾದ ಜೀವನವನ್ನು ಬದಲಾಯಿಸುವ ರಹಸ್ಯಗಳನ್ನು ನಾವು ನಿನಗೆ ಮುಂದುವರಿಸಿ ತರುತ್ತೇವೆ. ಈ ವಿಡಿಯೋವನ್ನು ಲೈಕ್ ಮಾಡು. ಇದರಿಂದ ಈ ಜ್ಞಾನ ಇನ್ನೂ ಹೆಚ್ಚು ಜನರನ್ನು ತಲುಪಿ ಅವರ ಜೀವನವನ್ನು ಕೂಡ ಉತ್ತಮಗೊಳಿಸುತ್ತದೆ. ಅಲ್ಲದೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು, ಕುಟುಂಬ ಮತ್ತು ಪ್ರೀತಿಪಾತ್ರರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಹಂಚಿಕೆ ಯಾರಾದರೂ ಮಧ್ಯರಾತ್ರಿಯಲ್ಲಿ ನಿದ್ರಿಸುವ ರಹಸ್ಯವನ್ನು ಬಹಿರಂಗಪಡಿಸಬಹುದು, ಅವರ ಅಡಗಿದ ಅದೃಷ್ಟವನ್ನು ಜಾಗೃತಗೊಳಿಸಬಹುದು. ನಿಮ್ಮ ಒಂದು ಸಣ್ಣ ಪ್ರಯತ್ನ ಯಾರ ಜೀವನದಲ್ಲಿ ದೊಡ್ಡ ಸಕಾರಾತ್ಮಕ ಬದಲಾವಣೆಯನ್ನು ತರಬಹುದು ಎಂದು ಯಾರಿಗೆ ಗೊತ್ತು?